C times ನ್ಯೂಸ್ಗೆ ಸ್ವಾಗತ.
ಅದೇ ರೀತಿ ಆದ್ಮೇಲೆ ಇವತ್ತು ನಾವು ಇಷ್ಟೊಂದು ಕ್ರೀಡಾಕೂಟ ಯಶಸ್ವಿಗೆ ಕಾರಣಕರ್ತರು ನಮ್ಮ ನಾಯಕರು. ನಮ್ಮ ನಾಯಕರು ಯಾರು? ಎ ಅಜಯ್ ಅವರು, ನಮ್ಮ ದಂಡಾಧಿಕಾರಿಗಳು ಹಾಗೂ ಕೋಲಾರ ತಾಲೂಕಿನ ಎಲ್ಲ ನೌಕರರಿಗೆ ಉತ್ತೇಜನ ನೀಡ್ತಾ ನಮ್ಮ ಜೊತೆ ಸದಾ ಸಹಕಾರ ನೀಡ್ತಕ್ಕಂಥ ಈ ತಾಲೂಕಿನ
ತಮ್ಮ ಅಮೃತಹಸ್ತದಿಂದ ಉದ್ಘಾಟನೆ ನೆರವೇರಿಸಿಕೊಡ್ತಾ ಇದ್ದಾರೆ ಸನ್ಮಾನ್ಯ ಶ್ರೀ ಬಿ ಎಸ್ ಸುರೇಶ್ ಸಾಹೇಬರು, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಎಲ್ಲ ಗಣ್ಯರ ಅಮೃತಹಸ್ತದಿಂದ ಈಗ ಉದ್ಘಾಟಕರ ಘೋಷಣೆ ನಡೆಯ ನೆರವೇರುತ್ತೆ.
ಕರ್ಪೂರ ಇಡಬೇಕಾಯ್ತು.
ಸರ್, ಬಲಸ್ಕೊಡಿ ಸಾಹೇಬ್ರ ಕೈಯಲ್ಲಿ, ಎಲ್ಲ ಗಣ್ಯರ ಕೈಲಿ ಕೈಯಲ್ಲಿ ಬಲಸ್ಕೊಡಿ, ಘೋಷಣೆ ಕೊಡಿ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕನ್ನಡ ದೀಪ, ಸಿರಿನುಡಿಯ ದೀಪ.
ಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. Health is wealth. L ಎಲ್ಲಿ ಆರೋಗ್ಯ ಇರ್ತದೆ ಅಲ್ಲಿ ಎಲ್ಲ ಭಾಗ್ಯಗಳು ಇರುವಂಥದ್ದು. ಈ ಹೆಲ್ತ್ is wealth ಅನ್ನೋದನ್ನ ನಾವು ನಿಜ ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಆ, ಸಾರ್ವಜನಿಕರ ಸೇವೆಯ ಜೊತೆ ಒಳಗಡೆ ನಮ್ಮ ನಮ್ಮ ಆರೋಗ್ಯಗಳನ್ನ ಆ, ಸರಿಯಾಗಿ ಕಾಪಾಡಿಕೊಂಡು ಸಮಾಜ ಸೇವೆಯನ್ನು ಮಾಡೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮಕ್ಕೆ ನನಗೂ ಸಹ ಆ, ನಿಮ್ಮೊಟ್ಟಿಗೆ ಕರೆದು ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಕೋಲಾರ ಜಿಲ್ಲೆಯ ಎಲ್ಲ ಸಮಸ್ತ ನನ್ನ ಆ, ರಾಜ್ಯ ಸರ್ಕಾರಿ ನೌಕರರ ಸಂಘ ಆ, ಪದಾಧಿಕಾರಿಗಳು ಮತ್ತು ಯಾರು ಎಲ್ಲ ಭಾಗವಹಿಸಿದಾರಲ್ಲ, ಆ, ನಿಮ್ಗೆಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶು- ಶುಭಾಶಯಗಳನ್ನ ತಿಳಿಸ್ತೀನಿ. ಇವತ್ತು ಯಾವತ್ತು ಇಲ್ಲದೆ ಇವತ್ತು ನಮ್ಮ ಸುರೇಶ್ ಅಣ್ಣ ಅವರು ಜಿಲ್ಲಾ ಮಟ್ಟದ ಕ್ರೀಡೆ, ನಮ್ಮ ನೌಕರ ಸಂಘದ ಕ್ರೀಡೆಗಳಿಗೆ ಉದ್ಘಾಟನೆಗೆ ಅಂತ ಬಂದು ನಮ್ಮ ಬೈರತಿ ಸುರೇಶ್ ಅಣ್ಣ ಅವರಿಗೆ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿಯಲ್ಲಿ ನಮ್ಮ ಮಾಲೂರು.
ಚಪ್ಪಾಳೆ ಜೋರಾಗಿ. ಶಾಸಕರಾಗಿರ್ತಕ್ಕಂಥದ್ದಾರೆ ಕುಮಾರ್ ಸರ್ ಅವರು ಆಸೀನರಾಗಿದ್ದಾರೆ. ಎಲ್ಲ ಗಣ್ಯರು, ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅಜಯ್ ಕುಮಾರ್ ಸರ್ ಅವರು, ನಮ್ಮೆಲ್ಲ ಪದಾಧಿಕಾರಿಗಳ ತಂಡ, ಎಲ್ಲ ಕೋಲಾರ ಜಿಲ್ಲೆಯ ಎಲ್ಲ ಇಲಾಖೆಗಳ ಮುಖ್ಯಸ್ಥರು ಸಹ ಜಾಯ್ನ್ ಆಗಿದ್ದಾರೆ. ಏ ಸರ್ಪ್ರೈಸ್ ಸರ್, ಈಗ ಮೈಕ್ರೋಫೋನ್ ಸ್ಟಾರ್ಟ್ ಆಗುತ್ತೆ ಸರ್.
ಒಂದು ಧ್ವಜವನ್ನು ಸ್ವೀಕರಣೆ ಮಾಡ್ತಾ ಇದ್ದಾರೆ. ಮೊದಲಿಗೆ ಬಂಗಾರದ ತಾಲೂಕು ತಾಲೂಕಾಗಿರ್ತಕ್ಕಂಥ ಬಂಗಾರಪೇಟೆ ತಾಲೂಕನ್ನು ಮುನ್ನಡೆಸಲಿದ್ದಾರೆ. ಬಂಗಾರಪೇಟೆ ತಾಲೂಕು ಬಹಳ ಹೆಸರಾಂತ ತಾಲೂಕು. ಕ್ರೀಡಾಪಟುಗಳು ನೋಡಿ ಎಷ್ಟು ಮುದ್ದು ಮುದ್ದಾಗಿ ಬಹಳ ಯು- ಸೊಗಸಾದಂತ ಯೂನಿಫಾರ್ಮ್ ಅನ್ನು ಧರಿಸಿ ಶಿಸ್ತುಬದ್ಧವಾಗಿ ಬರ್ತಾ ಇದ್ದಾರೆ. ಅದನ್ನ ಹಿಂಬಾಲಿಸ್ಕೊಂಡು ಬರ್ತಾ ಇರ್ತಕ್ಕಂಥ ಎರಡನೇ ತಂಡ ಕೆಜಿಎಫ್ ತಂಡ. ಕೋಲಾರದ ಚಿನ್ನದ ಗಣಿ, ಅಂತಾರಾಷ್ಟ್ರೀಯದಲ್ಲಿ ಚಿನ್ನವನ್ನು ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಜಿಲ್ಲೆ ಕೆಜಿಎಫ್. ಅದೇ ರೀತಿ ಈ ಜಿಲ್ಲೆಗೆ ಉತ್ತಮ ಕ್ರೀಡಾಪಟುಗಳನ್ನು ನೀಡಿರ್ತಕ್ಕಂಥ ಪ್ರದೇಶ. ಒಂದು ಕಾಲದಲ್ಲಿ ಇಡೀ ವರ್ಲ್ಡ್ಗೆ, ಇಡೀ ಪ್ರಪಂಚಕ್ಕೆ
ಒಂದು ಕೆಜಿ ಅಲ್ಲ, ಎರಡು ಕೆಜಿ ಅಲ್ಲ, ನೂರು ಕೆಜಿ ಅಲ್ಲ, ಟನ್ಗಟ್ಟಲೆ ಸಾವಿರಾರು ಕೆಜಿ ಚಿನ್ನವನ್ನ ಇಡೀ ಪ್ರಪಂಚಕ್ಕೆ ಈಗ ನಾವು ಕೊಡುಗೆಯಾಗಿ ಕೊಟ್ಟಂತ ನಾಡು ಕೆಜಿಎಫ್. ಈಗ ಸದ್ಯಕ್ಕೆ ಚಿನ್ನ ಅಲ್ಲಿ ಸಿಗ್ತಾ ಇಲ್ಲ ಸದ್ಯಕ್ಕೆ, ಆದ್ರೆ ಚಿನ್ನದಂತ ಕ್ರೀಡಾಪಟುಗಳಿಗೆ ಕೊಡ್ತಾ ನೋಡಿ ಬ್ಯೂಟಿಫುಲ್ ಆಗಿ ಪಥಸಂಚಲನ ಮಾಡ್ತಾ ಇದ್ದಾರೆ ತಂಡದ ಕ್ಯಾಪ್ಟನ್ ಅವರ ಮುಂದಾಳತ್ವದಲ್ಲಿ. ಮತ್ತೊಂದು ತಾಲೂಕು ಇಡೀ ಪ್ರಪಂಚ
ರಾಷ್ಟ್ರ ಮಟ್ಟದಲ್ಲಿ ಕುಸ್ತಿಯಲ್ಲಿ ಪದಕವನ್ನ ವಿಜೇತರಾಗಿರ್ತಕ್ಕಂಥ ಶ್ರೀಮತಿ ಅಂಬಿಕಾ ಅವರ ನೇತೃತ್ವದಲ್ಲಿ ಈ ಒಂದು ಕೋಲಾರ ಜಿಲ್ಲಾ ಮಟ್ಟದ ಸರ್ಕಾರಿ ನೌಕರರ ಕ್ರೀಡಾಕೂಟವು ಕೋಲಾರ ಜಿಲ್ಲಾ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಎ ಅಜಯ್ ಕುಮಾರ್ ಸರ್ ಅವರ ಸಾರಥ್ಯದಲ್ಲಿ, ಅವರೊಂದಿಗೆ ಕೆ ಎನ್ ಮಂಜುನಾಥ್ ಸರ್ ಗೌರವಾಧ್ಯಕ್ಷರು, ರಾಜ್ಯ ಪರಿಷತ್ ತಂಡದೊಂದಿಗೆ ಜಿಲ್ಲಾ ಅಧಿಕಾರಿಗಳ ಒಂದು ಮುಂದಾಳತ್ವದಲ್ಲಿ ಈ ಕ್ರೀಡಾಕೂಟ ಆಯೋಜನೆ ಆಗಿದೆ.
ನಂತರ ನಾವ್ ಯಾರಿಗೇನು ಕಡಿಮೆ ಅನ್ನೋ ರೀತಿಯಲ್ಲಿ ದೇಗುಲಗಳ ನಗರಿ ಅಂತಾನೆ ಕರೆಯಲ್ಪಡ್ತೇವೆ. ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ದೇವಸ್ಥಾನ ನೋಡ್ತೇವೆ. ಮೂಡಣ ಬಾಗಿಲು, ಮೂಡ ಬಾಗಿಲು, ಜೋರಾದ ಚಪ್ಪಾಳೆ. ಈ ಒಂದು ಸೂರ್ಯ ರಶ್ಮಿ ಕಿರಣ ಮೊದಲಿಗೆ ಬೀಳದೆ ಮುಳುಬಾಗಿಲ ಕಡೆಯಿಂದ ಜೋರ ಚಪ್ಪಾಳೆ ಮಾಡಿ ಸೊಗಸಾಗಿ ಭಾಗವಹಿಸ್ತಾ ಇದ್ದಾರೆ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾವಿನ ಹಣ್ಣಿಗೆ ಹೆಸರುವಾಸಿಯಾಗಿರ್ತಕ್ಕಂಥ ತಾಲೂಕು ಈ ಒಂದು ಶ್ರೀನಿವಾಸಪುರ ತಾಲೂಕನ್ನ ಮುನ್ನಡೆಸ್ತಾ ಇದ್ದಾರೆ ಶ್ರೀಮತಿ ಮಾಧವಿ ಅವರ ನೇತೃತ್ವದಲ್ಲಿ.
ಎಸ್, ಸಿಲ್ಕ್ ಮಿಲ್ಕ್ ಮತ್ತೆ ಗೋಲ್ಡ್ ಮ್ಯಾಂಗೋ ಅಂತಾನೆ ಕರಿತೇವೆ. ಅಲ್ಲೇನು ಬರೀ ಆ, ಏನೋ ಇಷ್ಟು ಮಾತ್ರ ಅಲ್ಲ, ಬರೀ ಕ್ರೀಡಾಪಟುಗಳಿಗೆ ಕೊಡ್ತೇವೆ. ಸೊಗಸಾದಂತ ಕ್ರೀಡಾಪಟುಗಳು ಇತ್ತೀಚೆಗೆ ನಾವು ಗಮನಿಸಿದ್ವಿ, ಆ, ಅಂ- ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ವಿಮ್ಮಿಂಗ್ ಅಲ್ಲಿ ನಮ್ಮ ಡಿಂಪಲ್ ಕ್ವೀನ್ ಅಂತಾನೆ ಕರಿತೀವಿ. ಆ ಮಗುವಿನ ನಂತರ ಬಹಳ ಸೊಗಸಾದಂತ ಕ್ರೀಡಾಪಟುಗಳಿದ್ದಾರೆ ಅಂತ ಆ ಎಲ್ಲ ಕ್ರೀಡಾಪಟುಗಳನ್ನ ಕೊಡುಗೆಯಾಗಿ ಇಡೀ ಈ ನಮ್ಮ ಜಿಲ್ಲೆಯ ಪರವಾಗಿ ಭಾಗವಹಿಸೋದು ಆತಿಥೇಯ ತಂಡ ಕೋಲಾರ ತಾಲೂಕು.
ಜೋರಾದ ಕೋಲಾರಮ್ಮನ ಆಶೀರ್ವಾದದೊಂದಿಗೆ ಅದು ಹೆಚ್ಚಿನ ಮಹಿಳಾ ಕ್ರೀಡಾಪಟುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹೊಂದಿರತಕ್ಕಂಥ ತಾಲೂಕು ಉತ್ತಮ ಶಿಸ್ತುಬದ್ಧವಾಗಿ ಈ ಒಂದು ಕ್ರೀಡಾಕೂಟನ ಮುನ್ನಡೆಸ್ತಾ ಇದ್ದಾರೆ. ಈ ಒಂದು ಕ್ರೀಡಾಕೂಟದ ಧ್ವಜಾರೋಹಣ ಮಾಡಿರ್ತಕ್ಕಂಥ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದ ಶ್ರೀಯುತ.
ಸ್ಪೋರ್ಟ್ಸ್ ತಗೊಳ್ಳಿ, ಎಕ್ಸಸೈಸ್ ಮಾಡಿ, ಯೋಗ ಮಾಡಿ, ಒಂದು ಸ್ಪೋರ್ಟ್ಸ್ ಅಲ್ಲಿ ಇನ್ವಾಲ್ವ್ ಆಗಿ ಅದು ಮಾಡಿ. ಸಾಯಂಕಾಲ ಹೊತ್ತು ಊಟ ಆದ್ಮೇಲೆ ದಯವಿಟ್ಟು ಒಂದು ಒನ್ ಅವರ್ ವಾಕಿಂಗ್ ಮಾಡಿ ಮಲಗಿ. ಸಾಯಂಕಾಲ ಹೊತ್ತು ರಿಲ್ಯಾಕ್ಸೇಷನ್ ಐಡಿಯಾಸ್ ಇಟ್ಕೋಬೇಡಿ. ಸಾಯಂಕಾಲ ಹೊತ್ತು ರಿಲ್ಯಾಕ್ಸೇಷನ್ ಐಡಿಯಾಸ್ ಅಂದ್ರೆ ವಾಕಿಂಗ್ ಮಾತ್ರ ಮಾಡಿ. ದಯವಿಟ್ಟು ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ. ಯಾಕೆಂದ್ರೆ ಆಗಾಗ ಇದರಿಂದ ಮುಂಚೆ ನಮ್ಮ ವೆಂಕಟೇಶ್ವರ ರೆಡ್ಡಿ ಅಣ್ಣ ಅವ್ರು ಬಂದಿದ್ರು. ಅವ್ರ ಜವಾಬ್ದಾರಿ ತಗೊಳ್ಳಿ, ಯಾಕಂದ್ರೆ ನಿಮ್ಮ ಮೇಲೆ ಬಹಳ ಜಾಸ್ತಿ ಇದೆ ಅಂತ. ನೀವು ಆ ಕೆಲಸ ಮಾಡ್ಬೇಕಂದ್ರೆ ಆರೋಗ್ಯ.
ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಆ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಕೋಲಾರ ಆ, ತಾಲೂಕಿನ ಜನಪ್ರಿಯ ಶಾಸಕ ಆ, ಸಹೋದರ, ತಡವಾಗಿ ಸ್ವಲ್ಪ ಅಲ್ಲ, ಬಹಳನೇ ತಡವಾಗಿ ಬಂದಿದ್ದೀನಿ, ಕ್ಷಮೆ ಇರಲಿ. ಯಾಕಂದ್ರೆ ಮುಖ್ಯವಾದ ಕಾರ್ಯಕ್ರಮ ನಿಮಗೆ ಆಟ ಆಡಿಸೋದು, ಬಹಳಷ್ಟು ಬಿಸಿಲಿದೆ. ಸೊ ಆಂಬುಲೆನ್ಸ್ ಇಲ್ಲ ಅಂತ ನಾನು ಪಕ್ಕದಲ್ಲಿ ಹೇಳ್ತಾ ಇದ್ದೆ. ನಾನು ಹೇಳಿದ ಹತ್ತು ಸೆಕೆಂಡ್ಗೆ ಮಂಜು ಆಂಬುಲೆನ್ಸ್ ಬೇರೆ ತರಿಸ್ಬಿಟ್ಟಿದ. ಆರ್ಡರ್ ಮಾಡ್ತೀವೋ ಅದನ್ನ ನೀವು ನಿಮ್ಮ ಕರ್ತವ್ಯ ಅಂತ ತಿಳ್ಕೊಳ್ಳೋದ್ರ ಜೊತೆಯಲ್ಲಿ ಮಾನವೀಯತೆ ದೃಷ್ಟಿಯಿಂದ ನೀವು ಸಾರ್ವಜನಿಕರಿಗೆ ಸಹಾಯ ಮಾಡ್ತಾ ಇದ್ದೀರಿ. ಇದು ನಮಗೂ ನಿಮ್ಗೆಲ್ರಿಗೂ ಬಹಳಷ್ಟು ಹೆಮ್ಮೆ ಪಡುವಂಥ ವಿಚಾರ. ಈಗ ಮಂಜು ಹೇಳ್ತಾ ಇದ್ರು, ತಮಿಳುನಾಡು, ಆಂಧ್ರ ಪ್ರದೇಶ, ಅಲ್ಲಿ ಇಲ್ಲೆಲ್ಲ ಬರೀ ಹೇಳ್ತಿಸಿವರ ಮುಂದಿನ ದಿವಸಗಳಲ್ಲಿ ಮಾತಾಡಲಿಕ್ಕೆ ಬಹಳ ಇದೆ, ಬಹಳಷ್ಟು ಬಿಸಿಲಿದೆ. ಆಟ ಆಡೋದು ಸ್ಪೋರ್ಟ್ಸು, ಕ್ರೀಡಾ ಮನೋಭಾವ ಅಂತಲೇ ಎಲ್ಲಾನು ನಾವು ರೆಗ್ಯುಲರ್ ನಮ್ಮ ಇದರಲ್ಲೇ ನಾವು ಬೆಳೆಸ್ತಾ ಇರ್ತೀವಿ. ಎಲ್ಲಾನು ಸ್ಪೋರ್ಟಿವ್ ಆಗಿ ತಗೋ ಬೀಗ್ಬೇಕಾಗಿಲ್ಲ, ಸೋತವನು ಕುಗ್ಬೇಕಾಗಿಲ್ಲ. ಸ್ಪೋರ್ಟ್ಸಲ್ಲೂ ಸಹ ಸಹ ಅದೇನೇ, ಮತ್ತು ನಿಜ ಜೀವನದಲ್ಲೂ ಸಹ ಅದೇನೆ. ನಮ್ಮ ಜೀವನದಲ್ಲಿ ಇಂತಹ ಒಂದು ಒಳ್ಳೆಯ ಮಾತುಗಳನ್ನು ನಾವು ಅಳವಡಿಸ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಗೆಲ್ರಿಗೂ ಒಳ್ಳೆಯದಾಗಲಿ. ಜೊತೆ ಎಂ ಪಿ ಅವರು ಹೇಳ್ತಾ ಇದ್ರು, ಆದ್ರಿಂದ ಆರೋಗ್ಯ ಭಾಗ್ಯ, ಆರೋಗ್ಯವೇ ಭಾಗ್ಯ. ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ಕೆಲಸ ಮಾಡ್ಬೇಕು. ನಿಮ್ಗೆ ನಿಮ್ಗೂ ಬಹಳಷ್ಟು ಜವಾಬ್ದಾರಿಗಳಿರ್ತವೆ, ಟೆನ್ಷನ್ಸ್ ಇರ್ತವೆ. ರಾಜಕಾರಣಿಗಳಿಗೂ ಇನ್ನೂ ಜಾಸ್ತಿ ಟೆನ್ಷನ್ಸ್ ಇರ್ತವೆ, ಇನ್ನೂ.
ಎಲ್ಲಾ ರೀತಿಯಲ್ಲೂ ಮಾರ್ಗದರ್ಶಕರು ನಮ್ಗೆಲ್ಲರಿಗೂ. ನೀವೆಲ್ಲ ಸೈಲೆಂಟ್ ಆಗಿದ್ರು ಬುದ್ಧಿವಾದ ಹೇಳ್ತೀರಣ, ಅದು ಯಾರೇ ಆದ್ರೂ ಗುರುಗಳಂದ್ರೆ ಗುರುಗಳೇ ಅದು ಅಷ್ಟೇ. ನಮ್ಮ ಮಂಜಣ್ಣ ಅವ್ರಿಗೆ ಧನ್ಯವಾದಗಳು. ನಾವು ನಮ್ಮ ಪತ್ರಕರ್ತ ಮಿತ್ರರು, ಆತ್ಮೀಯರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು ತಿಳಿಸ್ತಾ, ಇವತ್ತು ಕ್ರೀಡೆ ಅನ್ನೋದು ಹೆಂಗೆ ಅಂದ್ರೆ, ಕ್ರೀಡೆ ಅನ್ನೋದು ಒಂಥರ ನಮಗೆ ನಮ್ಮ ಮೈಯಲ್ಲಿರ್ತಕ್ಕಂಥ ಒಂದೊಂದು ಅಂಗಾಂಗವೂ ಕ್ರೀಡೆಗೆ ಒಳಪಟ್ಟಿರುತ್ತೆ. ಕಣ್ಣು, ಕಿವಿ, ಮೂಗು, ಕಾಲು, ಕೈ, ಬೆರಳು ಎಲ್ಲವೂ ಅದಕ್ಕೆ ಕ್ರೀಡೆಗೆ ಅನುಗುಣವಾಗಿ ಕೆಲಸ ಮಾಡ್ತವೆ. ಮನುಷ್ಯನಿಗೆ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಒಂದು ಕ್ರೀಡೆಯಲ್ಲಿ ಯಾವ್ದಾದ್ರೂ ಒಂದು ಭಾಗದಲ್ಲಿ ನಾವು ಒಂದು ರೀತಿಯಲ್ಲಿ ಕ್ರೀಡೆಯಲ್ಲಿ ಪಾಲ್ಗೊಳ್ಬೇಕು, ಇಲ್ಲಾಂದ್ರೆ ಸ್ವಿಮ್ಮಿಂಗ್ ಮಾಡ್ಬೇಕಂದ್ರೆ ಈಜುಡಿಯುವಂಥದ್ದನ್ನ ನಾವು ಕಲಿತ್ರೆ ನಮ್ಮ ಆರೋಗ್ಯವಂತರಾಗಿರ್ತೀವಿ. ಇವತ್ತು ನೀವು ಇಲ್ಲಿ ಕ್ರೀಡೆ ಆಡ್ತಾ ಇರೋರೆಲ್ಲ ನೀವೆಲ್ಲ ಆರೋಗ್ಯವಂತರು, ನಾವು ನಿಮ್ ಜೊತೆಗೆ ಆರೋಗ್ಯವಂತರು. ನಾವು ಎಲ್ಲ ಕ್ರೀಡೆನಲ್ಲೆಲ್ಲ ಪಾಲ್ಗೊಂಡು ಎಲ್ಲ ಆಗಿ ಇಲ್ಲಿವರೆಗೂ ಬಂದ್ವಿ. ನಾವು ಶಾಲೆಯಲ್ಲಿ ಮಾಡ್ತೀವಿ, ನೀವು ಇವತ್ತು ಸಂಘ, ನೀವು ಸರ್ಕಾರಿ ನೌಕರರಾಗಿ ಸರ್ಕಾರಿ ನೌಕರ ಸಂಘದಿಂದ ಇವತ್ತು ಮಾಡ್ತಾ ಇದ್ರೆ ತುಂಬಾ ಸಂತೋಷ ಆಗಿದೆ. ಖಂಡಿತವಾಗ್ಲೂ ಯಾವತ್ತು ನಮ್ಮ ಸುರೇಶ್ ಅಣ್ಣ ಅವ್ರು ಹೇಳ್ದಂಗೆ ನಾವು ನಮ್ಮ ಅಣ್ಣ ಮೇಲೆ ಗಲಾಟೆ ಮಾಡೋದು ಬಿಟ್ಟು ತಮ್ಮನ ಮೇಲೆ, ತಂಗಿ ಮೇಲೆ, ಅಕ್ಕ ಮೇಲೆ ಗಲಾಟೆ ಮಾಡೋದು ಬಿಟ್ಟು ಬೇರೆ ಯಾರು ಬೇರೆಯವ್ರ ಮೇಲೆ ಗಲಾಟೆ ಮಾಡೋಕ್ಕಾಗಲ್ಲ, ನಾವು ಬೇರೆಯವ್ರನ್ನ ಭಯಕ್ಕಾಗೋದಿಲ್ಲ. ಅದೇ ರೀತಿ ನಮ್ಮ ಅಧಿಕಾರಿಗಳು ನಾವು ಹೆಂಗೆ ಅಂದ್ರೆ ನಾವು ಅಣ್ಣ ತಮ್ಮಂದಿರು ಅಕ್ಕ ತಂಗಿ ಇದ್ದಂಗೆ ನಾವು ಒಂದು ಗದರ್ಬೋದು, ಮಾತಾಡ್ಬೋದು, ಏನೇ ಹೇಳ್ಬೋದು, ಅಣ್ಣ ತಮ್ಮ ಅಂತ ತಿಳ್ಕೊಬೇಕು, ಅಕ್ಕ ತಂಗಿ ತಿಳ್ಕೊಂಡೆ ನಾವು ಮಾತಾಡ್ತೀವಿ. ಆ ರೀತಿಯಲ್ಲಿ ತಿಳ್ಕೊಂಡು ಮಾಡಿದಾಗ ಒಗ್ಗಟ್ಟಾಗಿ ನಾವು ಹೋದಾಗ, ಒಂದು ರೀತಿಯಲ್ಲಿ ಹೋದಾಗ ಎಲ್ಲಾ ರೀತಿಯ ಕೆಲಸಗಳು ನಮಗೆ ಅನುಗುಣವಾಗಿ ಸುಲಭವಾಗಿ ಎಲ್ಲವೂ ಆಗ್ತವೆ. ಅದೆಲ್ಲ ನಮಗೆಲ್ಲ ಗೊತ್ತಿರುವಂಥದ್ದೇ. ನಾವು ನಮ್ಮ ಮನೆಯವ್ರನ್ನ ಬಿಟ್ಟು ಬೇರೆಯವ್ರ ಮನೆ ಮೇಲೆ ಹೋಗಿ ನಾವು ಗಲಾಟೆ ಮಾಡೋಕ್ಕಾಗುತ್ತಾ? ನಮ್ಮ ಮಾವಿನ ತೋಪಲ್ಲಿ ನಾವು ಕಲ್ಲಲ್ಲಿ ಹೊಡೆದ್ರೆ ಮಾವಿನಕಾಯಿ ಬೇರೆ ತೋಪಲ್ಲಿ ಕೈ ಹಾಕಿ ಕಲ್ಲು ಹಾಕಿದಾಗ ಅವ್ರು ಬಂದು ನಮ್ಮ ಮೇಲೆ ಗಲಾಟೆ ಮಾಡಕ್ ಬರ್ತಾರೆ. ಅದಕ್ಕೂ ನಾವು ಬೇರೆ ಬೇರೆ ಕಡೆ ಕಲ್ಲು ಹಾಕ್ಬಾರ್ದು, ನಮ್ಮಿದ್ರಲ್ಲೇ ನಾವು ಕಲ್ಲು ಹಾಕೋಬೇಕಷ್ಟೆ. ನಾವು ನಾವು ಯಾವತ್ತೂ ಒಂದಾಗಿ ಹೋಗ್ಬೇಕು ಅಂತ ತಿಳ್ಕೊಳ್ತಾ, ಅದೇ ರೀತಿಯಲ್ಲಿ ಮುಂದಿನ ದಿನಗಳಿನ ಒಳ್ಳೆ ಕಾರ್ಯಕ್ರಮಗಳು ಮಾಡೋಣ, ಒಳ್ಳೆ ಅಭಿವೃದ್ಧಿ ಮಾಡೋಣ. ಮೆಡಿಕಲ್ ಕಾಲೇಜ್ ಆಗಿದೆ, ರಿಂಗ್ ರೋಡ್ ಆಗಿದೆ, ನಮಗೆ A P M C market ಅದಕ್ಕೂ ಜಾಗ ಆಗಿದೆ. ಎಲ್ಲಾ ರೀತಿಯಾದಂತಹ ಸೌಕರ್ಯಗಳು ನಮ್ಮ ಸುರೇಶ್ ಅಣ್ಣ ಅವರು ನಮಗೆ ಬಲ ತುಂಬಿದ್ದಾರೆ. ನಮ್ಮೆಲ್ಲ ಶಾಸಕರು, ಜಿಲ್ಲೆಯ ಶಾಸಕರು ಎಲ್ಲರೂ ಬಲ ತುಂಬಿದ್ದಾರೆ. ನಿಮ್ಮೆಲ್ಲರ ಸಹಕಾರ ಇದರಲ್ಲಿ ಇನ್ನೂ ಜಾಸ್ತಿ ಇದ್ರೆ ನಾವಿನ್ನ ಸ್ವಲ್ಪ ಫಾಸ್ಟ್ ಆಗಿ ಹೋಗ್ಬೋದು. ಎ ಪಿ ಎಂ ಸಿ ಜಾಗ ನಮ್ಮ ಜಿಲ್ಲಾಧಿಕಾರಿಗಳು ಫಾಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ತಹಸೀಲ್ದಾರ್ ಅವರೆಲ್ಲ ಸೇರಿ ಎಲ್ಲ ಮಾಡ್ತಾ ಇದ್ದಾರೆ. ಇನ್ನ ಸ್ವಲ್ಪ ಫಾಸ್ಟ್ ಆಗಿ ಮಾಡಿದ್ರೆ ಅದೇ ಯಾವತ್ತು ಕೋಆರ್ಡಿನೇಷನ್ ಅಂತಾರಲ್ಲ ಅದಿರ್ಬೇಕು. ಅದರಿಂದ ಎಲ್ಲಾ ರೀತಿಯಲ್ಲಿ ನಾವು ಕೋಆರ್ಡಿನೇಷನ್ ಕೋಆರ್ಡಿನೇಷನ್ ಅಲ್ಲಿ ಕರೆಕ್ಟ್ ಆಗಿ ಹೋಗ್ತಾ ಎಲ್ಲ ಎಲ್ಲಾ ರೀತಿಯಾದಂತಹ ಸೌಕರ್ಯಗಳನ್ನ ನಾವು ಒದಗಿಸೋದಕ್ಕೆ ಸಿದ್ಧವಾಗಿದ್ದೀವಿ. ಆಮೇಲೆ ನಮ್ಮ ಗುರುಭವನ ಒಂದು ಕಟ್ಟಬೇಕು. ನಮ್ಮ ಅಣ್ಣ ಅವರು ಸುರೇಶ್ ಅಣ್ಣ ಅವರು, ಅಣ್ಣ ಅಣ್ಣ
ಹಾ, ಅದೇ ನೀನು ಇದ್ರದ್ದು ಹೇಳ್, ಎ ಪಿ ಎಂ ಸಿದ್ ಹೇಳ್ತಾ ಇದ್ದೀನಿ, ಡಿ ಸಿ ಅವರು.
ನಮ್ಮ ಕೋಲಾರಲ್ಲಿ ಎಲ್ಲ ತಾಲೂಕು ಮಟ್ಟದಲ್ಲಿ, ಅದೇ ತಾಲೂಕು ಮಟ್ಟದಲ್ಲಿ ಗುರುಭವನಗಳಿದ್ದಾವೆ, ಜಿಲ್ಲಾ ಮಟ್ಟದಲ್ಲಿ ಗುರುಭವನ ಇಲ್ಲ. ಜಿಲ್ಲಾ ಮಟ್ಟದಲ್ಲಿ ನೌಕರ ಭವನ ಇರೋ ನೌಕರ ಭವನ ತಳ್ಬಿಟ್ಟವ್ರೆ ಇವರು. ಇದ್ದಿದ್ದನ್ನ ಡೆಮಾಲಿಷ್ ಮಾಡ್ಬಿಟ್ಟವ್ರೆ.
ಹೊಸ ಕಟ್ಟಪ್ಪ ನೀನು.
ಎಲ್ಲ ಕಟ್ಟಕ್ಕೆ ಅದೇ ಅದ ನಿಮ್ಮ ಮುಂದೆ ನಿಮ್ಮ ಅನುಮತಿ ತಗೊಂಡು ಆಮೇಲೆ ನೀವು ಒಂದ್ಸಲಿ ಹೂ ಅಂದ್ಬಿಟ್ರೆ ಆಮೇಲೆ ಅಲ್ಲಿ ನೀವೇ ಮಾಡ್ಕೊಡ್ತೀರಿ, ನಮ್ಗೆ ದೊಡ್ಡ ಸಮಸ್ಯೆನೇ ಇಲ್ಲ ಅದು.
ಸರಿ, ಹ್ಞೂ ಅಂತೀನಿ, ಮಾಡು.
ಅದು ಅದು ನೌಕರ ಭವನ ಗುರುಭವನ ಎರಡಕ್ಕೂ ನೀವು ಮಾಡ್ಕೊಡ್ತೀರಾ. ಯಾಕಂದ್ರೆ ಎಲ್ಲಾರ ಮುಂದೆ ಹೇಳ್ಬಿಟ್ರೆ ನೀವು ಆಮೇಲೆ ನಾವು ಬಿಡಲ್ಲ, ನೀವು ನಮ್ಮನ್ನ ಕರೆದು ಮಾಡ್ಕೊಡ್ತೀರಾ. ಅದಕ್ಕೆ ನಿಮ್ಗೆ ಸ್ವಲ್ಪ ಹೇಳ್ತಾ ಇರೋದು, ನಮ್ಮಣ್ಣ ಅವ್ರು ಮಾಡ್ಕೊಡ್ತಾರೆ ಅಂತ ಹೇಳ್ತಾ ನಾನು ಇದನ್ನ ಫಾಲೋ ಅಪ್ ಮಾಡಿ ಮಾಡ್ತಾ ಇರ್ತಿಲ್ಲ. ಎಲ್ಲ ನಮ್ಮ ಕೋಲಾರ ಜಿಲ್ಲೆಯ ನೌಕರರಿಗೆ, ನಮ್ಮ ಕೋಲಾರಮ್ಮ ತಾಯಿ, ಕೋಲಾರ ಸೋಮೇಶ್ವರ ಸ್ವಾಮಿ ಎಲ್ಲರೂ ಒಳ್ಳೆ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ದೇವರು ಕಾಪಾಡಲಿ. ಎಲ್ಲರೂ ಮೊದಲನೇ ಪ್ಲೇಸಲ್ಲಿ ಗೆಲ್ಬೇಕು, ಎಲ್ಲರೂ ಮೊದಲನೇ ಪ್ಲೇಸಲ್ಲಿ.